ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಬ್ಯಾಕ್ ಕಟಿಂಗ್ ವಿಡಿಯೋ ಹಾಕ್ತಾ ಇದ್ದೀನಿ. ಬ್ಯಾಕ್ ಕಟಿಂಗ್ ವಿಡಿಯೋ ಏನಪ್ಪ ಅಂದರೆ, ಈ ರೀತಿ ಕ್ಲೋಸ್ ನೆಕ್ಕಿದ್ದು ಈ ರೀತಿ ರೌಂಡ್ ಶೇಪಲ್ಲಿ ಒಳಗಡೆ ನೆಕ್ ಡೀಪ್ನ ತೆಗೆದು ಸ್ಟಿಚಿಂಗ್ ಮಾಡಿರೋದು. ಇದು ಕೂಡ ನಾನೇ ಮಾಡಿದ್ದು. ಬಾಡಿ ಅಳತೆ ಇದೆ ನನ್ನ ಹತ್ರ, ಅದನ್ನೇ ನಾನು ಮೆಷರ್ಮೆಂಟ್ ಹಾಕಿ ಕಟ್ ಮಾಡ್ತಾ ಇದ್ದೀನಿ. ಈಗ ನಾನು ಫಸ್ಟಿಗೆ ಲೆಂತ್, ಬ್ಯಾಕಿನ ಲೆಂತ್ನ ತಗೋತಾ ಇದ್ದೀನಿ. ಬ್ಯಾಕ್ ಲೆಂತ್ ಬಂದು ಹದಿನಾಲ್ಕೂವರೆ ಇಂಚಿದೆ. ಹದಿನಾಲ್ಕೂವರೆ ಇಂಚು, ಡೀಪ್ ಬಂದು ಹನ್ನೊಂದು ಇಂಚಿದೆ. ಶೋಲ್ಡರ್ ಪಟ್ಟಿ ನಾನು ಯಾವುದೇ ರೀತಿ ತೊಗೊಳ್ಳಲ್ಲ, ನಾನು ಬ್ಲೌಸಲ್ಲಿ ಅದಕ್ಕೆ ಬೇಡ ಅಂತ ನಾರ್ಮಲಾಗಿ ಮೆಷರ್ಮೆಂಟ್ನ ಹಾಕಿ ಕಟ್ ಮಾಡ್ತಾಯಿದ್ದೀನಿ. ಈ ಮೆಷರ್ಮೆಂಟಿಗೆ ಬ್ಲೌಸ್ ಇಲ್ಲದೇನೂ ಕರೆಕ್ಟಾಗಿ ಅಳತೆ ಬರೋ ರೀತಿ ಕಟ್ ಮಾಡ್ಬೋದು. ಈಗ ನನಗೆ ಬ್ಯಾಕಲ್ಲಿರೋ ಮೆಷರ್ಮೆಂಟು ಲೆಂತ್ ಬಂದು ಹದಿನಾಲ್ಕೂವರೆ, ಡೀಪು ಹನ್ನೊಂದುವರೆ ಇದೆ. ಇಷ್ಟೇ ಸಾಕು ನನಗೆ. ಬಾಡಿ ಫಿಟ್ಟಿಂಗ್ ಬಂದು ನಲ್ವತ್ತೊಂದು ಇಂಚು, ವೇಸ್ಟೇಜ್ ಬಂದು ಮೂವತ್ತೇಳು ಇಂಚು. ಇಷ್ಟು ಸಾಕು ನನಗೆ ಬ್ಯಾಕ್ನ ಕಟಿಂಗ್ ಮಾಡೋದಕ್ಕೆ. ಅದನ್ನು ನಾನು ಯಾವ ರೀತಿ ಇಟ್ಟು ಕಟ್ ಮಾಡ್ತೀನಿ, ಯಾವ ರೀತಿ ಕಟ್ ಮಾಡಿದ್ರೆ ನಮಗೆ ಬ್ಲೌಸ್ ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನನಗೆ ಲೆಂತು ಹದಿನಾಲ್ಕೂವರೆ ಇದೆ ಅಂತ ಹೇಳಿದೆ, ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿನೈದು ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳೋಣ. ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮೊದಲು ನಾವು ಒಂದು ಸ್ಟ್ರೈಟಾಗಿ ಲೈನ್ಸ್ ಹಾಕ್ಕೊಳ್ಳೋಣ. ಅದೇ ರೀತಿ ಒಂದು ಕಾಲು ಇಂಚು ಕೆಳಗಡೆಗೆ ಬೋಟ್ ನೆಕ್ಗಳಿಗೆ ಒಂದು ಲೈನ್ಸ್ ಹಾಕೋಬೇಕು. ನಾವು ಡೀಪ್ ನೆಕ್ಗಳಿಗೆ ಈ ರೀತಿ ತೊಗೋತೀವಿ, ಬೋಟ್ ನೆಕ್ಗಳಿಗೆ ಈ ರೀತಿ ತೊಗೋಬೇಕು. ಈ ರೀತಿ ಕಾಲು ಇಂಚು ಡೌನ್ ಮಾಡ್ಕೊಂಡಿದ್ದೀನಿ. ತುಂಬ ಡೌನ್ ಮಾಡ್ಕೊಳ್ಳೋ ಅಂಥ ಪಟ್ಟಿ ಅಲ್ಲ, ಸೊ ಬ್ಲೌಸ್ ಆಗಿರೋದ್ರಿಂದ ಕಾಲು ಇಂಚು ಸಾಕಾಗುತ್ತೆ. ಇವಾಗ ಚೆಸ್ಟ್ ರೌಂಡ್ ಬಂದು ನಲ್ವತ್ತೊಂದು ಇಂಚು, ಅದನ್ನು ಡಿವೈಡ್ ಮಾಡಿದ್ರೆ ಹತ್ತು ಕಾಲು ಇಂಚು ಬರುತ್ತೆ. ಹತ್ತು ಕಾಲು ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ. ಕರೆಕ್ಟಾಗಿ forty one inch, forty two inch ಇವಕ್ಕೆಲ್ಲ ಸಿಗೋವಂಥ ಮೆಜರ್ಮೆಂಟು. ನಾನು ಶೋಲ್ಡರ್ನ ತೊಗೊಂಡಿಲ್ಲ, ಹಾಗಾಗಿ ನಾನು ಶೋಲ್ಡರ್ನ ತೊಗೊಳ್ಳದೇ ಇರೋದಕ್ಕೆ ಈ ಬಿಡ್ತನ್ನು ಹೇಳ್ಕೊಡ್ತಿದ್ದೀನಿ, ಈ ಐಡಿಯಾದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲದಕ್ಕೂ ಶೋಲ್ಡರ್ನ ತೊಗೊಳ್ಳೇಬೇಕು ಅಂತ ಏನಿಲ್ಲ. ಶೋಲ್ಡರ್ ತಗೊಳ್ದೇ ಬೋಟ್ ನೆಕ್ಗಳನ್ನ ಹೊಲಿಯೋ ಅಂಥ ಒಂದು ಸಣ್ಣ ಟಿಪ್ಸು ನಾನು ತೋರಿಸ್ತಾ ಇರೋದು. ಸೊ ನೀವು ಆ ರೀತಿ ಮಾಡಿದ್ರೆ ಯಾವುದೇ ರೀತಿ ಬ್ಲೌಸ್ ಕಂಪ್ಲೇಂಟ್ ಬರೋದೇ ಇಲ್ಲ, ಅದಕ್ಕೆ ನಾನು ಗ್ಯಾರಂಟಿ. ಈ ರೀತಿ ಮಾಡೋದ್ರಿಂದ ಈ ಫಿಟ್ಟಿಂಗಿಂದ ಫಿಟ್ಟಿಂಗಿಂದ ಒಳಗಡೆ ಒಂದೂವರೆ ಇಂಚಿಗೆ ಒಳಗಡೆ ತೊಗೋಬೇಕು. ಈಗ ನಾವು ತೊಗೊಂಡಾದಮೇಲೆ ಎಂಟೂವರೆ ಇಂಚು ನಮಗೆ ಸಿಗ್ತಾ ಇದೆ. ಈ ಎಂಟೂವರೆ ಇಂಚನ್ನು ನಾವು ಶೋಲ್ಡರ್ ಹತ್ರ ಇಟ್ಕೊಳ್ಳೋಣ. ಈ ರೀತಿ ಶೋಲ್ಡರ್ ಹತ್ರ ಇಟ್ಕೋಬೇಕು. ಇವಾಗ ಇದಕ್ಕೆ ಒಂದು ಸ್ಟ್ರೈಟಾಗಿ ಲೈನ್ಸ್ ಹಾಕೊಳ್ಳಿ. ಅದಾದಮೇಲೆ ಇಲ್ಲೂ ಕೂಡ ಒಂದು ನಾವು ಬಾಡಿ ಫಿಟ್ಟಿಂಗ್ ಏನು ಅಳತೆ ತೊಗೊಂಡಿದ್ದೀವಿ ಆ ಬಾಡಿ ಫಿಟ್ಟಿಂಗಿಗೂ ಕೂಡ ಲೈನ್ಸ್ ಹಾಕೋಬೇಕು. ನೀವು ಸ್ಟಿಚಿಂಗಿಗೆ ಕ್ಲಾತ್ನ ನೀವು ಎಷ್ಟು ಇಂಚಿಗಾದರೂ ಬಿಡ್ಬೋದು, ಎರಡು ಇಂಚಿಗಾದರೂ ಬಿಡಿ, ಎರಡೂವರೆ ಇಂಚಾದರೂ ಬಿಡಿ. ನಿಮ್ಮ ಬಟ್ಟೆ ಎಷ್ಟಿರುತ್ತೆ ಅದು ನೋಡಿ ಬಿಟ್ಟು ಈ ಬಿಡ್ತು ಸಾಕಾಗುತ್ತೆ.
ನಾನು ಆರ್ಮನ್ಸ್ ರೌಂಡನ್ನ ಆರೂವರೆ ಇಂಚ್ ತೊಗೊಂಡಿದ್ದೀನಿ, ಆರು ಆರೂವರೆ ತೊಗೊಂಡಿದ್ದೀನಿ. ಸೊ ಆರೂವರೆ ಸಾಕಾಗಲ್ಲ, ಏಳರಿಂದ ಏಳುವರೆಯಿಂದ ಎಂಟು ಇಂಚು ಆರ್ಮನ್ಸ್ ರೌಂಡ್ ಬೇಕಾಗುತ್ತೆ. ನಾನು ಇವಾಗ ಏಳುವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಈ ರೀತಿ ಫಸ್ಟ್ ನೀವು ಮಾರ್ಕ್ ಹಾಕ್ಕೊಳ್ಳಿ. ಇವಾಗ ನೀವು ಕರೆಕ್ಟಾಗಿ ರೌಂಡ್ ಶೇಪಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಾನು ಯಾಕೆ ಶೋಲ್ಡರ್ನ ತೊಗೊಳ್ಳದೆ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಶೋಲ್ಡರ್ ಬೇಡ, ಶೋಲ್ಡರ್ ತೊಗೊಳ್ಳೋದ್ರಿಂದ ಬ್ಲೌಸ್ ಕರೆಕ್ಟಾಗಿ ಬರುತ್ತೆ ಅಂತ ಏನಿಲ್ಲ. ಬಟ್ ಈ ಪ್ಲಾನ್ನ ಯೂಸ್ ಮಾಡಿದ್ರೆ ಖಂಡಿತ ಬ್ಲೌಸ್ ಕಂಪ್ಲೇಂಟ್ ಬರಲ್ಲ, ಅದಕ್ಕೆ ನಾನು ಗ್ಯಾರಂಟಿ. ಇವಾಗ ಈ ರೀತಿ ಮಾರ್ಕ್ ಹಾಕ್ಕೊಂಡಾದಮೇಲೆ ನಮ್ಮ ಸ್ಲೀವ್ಸಿನ ರೌಂಡ್ ಶೇಪ್ ಎಷ್ಟಿದೆ ಅದನ್ನು ನಾವು ಅಳತೆ ಮಾಡ್ಕೋಬೇಕಾಗತ್ತೆ. ಈ ಆರ್ಮನ್ಸ್ ರೌಂಡಲ್ಲಿ ನನಗೆ ಒಂಬತ್ತು ಇಂಚು ಡಿವೈಡ್ ಮಾಡಿದ್ರೆ ಎಂಟು ಇಂಚ್ ಬರುತ್ತೆ. ಈ ಆರ್ಮನ್ಸ್ ರೌಂಡು ನಮಗೆ ಒಂಬತ್ತು ಇಂಚ್ ಬೇಕು. ಸೊ ಈ ಒಂಬತ್ತು ಇಂಚು ನಮಗೆ ಈ ಪಾಯಿಂಟಲ್ಲಿ ಬರುತ್ತಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಚೆಕ್ ಮಾಡಿದ ಮೇಲೆ ನಾವು ಡೌನ್ ಮಾಡ್ಕೊಳಬೇಕಾಗತ್ತೆ. ಈ ಆರ್ಮನ್ಸ್ ರೌಂಡನ್ನ ಚೆಕ್ ಮಾಡ್ಕೊಳ್ಳೋಣ. ನಮಗೆ ಒಂಬತ್ತು ಇಂಚು ಆರ್ಮನ್ಸ್ ರೌಂಡ್ ಬೇಕು. ಸೊ ನಾನಿಲ್ಲಿ ಹಾಫ್ ಇಂಚ್ ಡೌನ್ ಮಾಡಿಕೊಂಡು ಕೆಳಗಡೆ ಮಾಡಿ ಚೆಕ್ ಮಾಡ್ಕೋತಾ ಇದ್ದೀನಿ. ಏಳುವರೆ ಇಂಚ್ ಬರ್ತಾ ಇದೆ. ಏಳುವರೆ ಇಂಚ್ ಬರ್ತಿದೆ ಅಂದರೆ ನಾನು ಒಂದೂವರೆ ಇಂಚು ಡೌನ್ ಮಾಡ್ಕೋಬೇಕು. ಅಂದರೆ ನನಗೆ ಒಂಬತ್ತು ಇಂಚು ಬೇಕು ಇದು ರೌಂಡ್. ಈ ರೌಂಡ್ ಬಂದು ಒಂಬತ್ತು ಇಂಚ್ ಬೇಕು. ಆವಾಗ ನನಗೆ ಒಂದೂವರೆ ಇಂಚು ನಾನು ಕಡಿಮೆ ಮಾಡ್ಕೋಬೇಕೀಗ. ಈ ಒಂದೂವರೆ ಇಂಚನ್ನು ಕಡಿಮೆ ಮಾಡ್ಕೋತಾ ಇದ್ದೀನಿ. ಈ ಒಂದೂವರೆ ಇಂಚಿಗೆ ಡೌನ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮತ್ತೆ ಸ್ಟ್ರೈಟಾಗಿ ಅದೇ ಲೈನ್ಸಲ್ಲೇ ಸ್ಟ್ರೈಟಾಗಿ ಲೈನ್ಸ್ ಹಾಕೊಳ್ಳಿ. ಇವಾಗ ಈ ರೀತಿ ಮತ್ತೆ ಒಂದು ರೌಂಡ್ ಶೇಪು ಮಾರ್ಕ್ ಮಾಡ್ಕೋಬೇಕು. ಇವಾಗ ನೋಡಿ, ನನಗೆ ಒಂಬತ್ತು ಇಂಚು ಕರೆಕ್ಟಾಗಿ ಬರ್ತಾ ಇದೆ ಬ್ಲೌಸು. ಇದನ್ನು ಮತ್ತೆ ಯಾವುದೇ ರೀತಿ ಈ ಒಂಬತ್ತು ಇಂಚಿಗೆ ನಮಗೆ ತೋಳು ಕರೆಕ್ಟಾಗಿ ಬರಬೇಕು. ಸೊ ಈಗ ನನಗೆ ಈ ಮಾರ್ಕ್ ಬಂದಿದೆ. ಈ ಮಾರ್ಕು ನನಗೆ ಬೇ ಬೇಡ, ಹಾಗಾಗಿ ನಾನು ಈ ಮಾರ್ಕಿಗೆ ಕಟ್ ಮಾಡ್ಕೋತೀನಿ. ಇದು ಸ್ಲೀವ್ಸಿನ round shape, arms round shape. ಇವಾಗ ನಾವು ಶೋಲ್ಡರ್ ಒಳಗಡೆ ಬಂದು ಶೋಲ್ಡರ್ ಎಷ್ಟು ಇಟ್ಕೋಬೇಕು ಇವ್ರ ಮೆಜರ್ಮೆಂಟಿಗೆ ಅಂತ ಕನ್ಫ್ಯೂಸ್ ಇರುತ್ತೆ. ಅಳತೆ ಬ್ಲೌಸಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಎರಡು ಕಾಲು ಇಂಚಿದೆ. ಎರಡು ಕಾಲು ಇಂಚಿಗೆ ಮೂರು ಇಂಚ್ ಇಟ್ಕೋಬೇಕು. ಮೂರು ಕಾಲು ಮೂರು ಇಂಚ್ ಇಟ್ಕೋಬೇಕಾಗತ್ತೆ ಎರಡು ಕಾಲಿರೋದ್ರಿಂದ. ಸೊ ನಾನೀಗ ಎರಡೂವರೆ ಇಂಚನ್ನ ಇಟ್ಕೋತಾ ಇದ್ದೀನಿ. ಯಾಕೆ ಎರಡೂವರೆ ಇಂಚನ್ನ ಇಟ್ಕೋತಾ ಇದ್ದೀನಿ ಅಂದರೆ, ಬ್ಯಾಕಲ್ಲಿ ನಾವು ಅಗಲ ಮಾಡಿದ್ರೆ ಫ್ರಂಟಲ್ಲೂ ಕೂಡ ನಾವು ಅಷ್ಟೇ ಮಾಡಬೇಕಾಗತ್ತೆ. ಸೊ ಫ್ರಂಟಲ್ಲಿ ನಾವು ಜಾಸ್ತಿ ಮಾಡಿಕೊಂಡಾಗ ಡೀಪು ಕಡಿಮೆ ಮಾಡಬೇಕಾಗುತ್ತೆ. ಅವ್ರದ್ದು ಡೀಪು ಜಾಸ್ತಿ ಇರೋದ್ರಿಂದ ಅವರಿಗೆ ಈ ಪಟ್ಟಿ ಚಿಕ್ಕದಾಗಿದ್ರೇ ಬ್ಲೌಸ್ ನೀಟಾಗಿ ಬರೋದು. ಅದಕ್ಕೆ ನಾನಿವಾಗ ಎರಡು ಕಾಲು ಇಂಚಿಗೆ ಎರಡು ಕಾಲಿರೋದ್ರಿಂದ ಕಾಲು ಇಂಚಷ್ಟೇ ಜಾಸ್ತಿ ಮಾಡ್ತಾಯಿದ್ದೀನಿ. ಎರಡೂವರೆ ರೆಡಿ ಬರೋ ರೀತಿ ಮೂರು ಕಾಲು ಇಂಚಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ.
ಮೂರು ಕಾಲು ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳೋಣ. ಮೂರು ಕಾಲು ಇಂಚು ಇಲ್ಲ ಮೂರುವರೆ ಇಂಚು ಇಷ್ಟು ನಮಗೆ ಬೇಕಾಗುತ್ತೆ. ಇಲ್ಲ ನಾವಿಲ್ಲಿ ಈ ಕಡೆಯಿಂದ ಇಲ್ಲಿಗೆ ಜಾಸ್ತಿ ತೊಗೊಂಡ್ವಿ ಅಂದರೆ ನಾಲ್ಕು ನಾಲ್ಕೂವರೆ ತೊಗೊಂಡ್ವಿ ಅಂದರೆ ಫ್ರಂಟ್ ಪಟ್ಟಿನೂ ನಾವು ಇಷ್ಟೇ ಇಡಬೇಕಾಗತ್ತೆ. ಫ್ರಂಟನ್ನು ಇಷ್ಟೇ ಇಟ್ಟಾಗ ನಮಗೆ ಇದು ಬ್ಲೌಸು ಫ್ರಂಟಲ್ಲಿ ರಿಂಕಲ್ಸ್ ಬರುತ್ತೆ. ಸೊ ಹಂಗಾಗಿ ನಾವು ಬ್ಯಾಕನ್ನು ಕಡಿಮೆ ಮಾಡ್ಕೊಂಡ್ರೆ ಫ್ರಂಟು ಬ್ರಾಡಾಗಿ ಬರುತ್ತೆ. ಹಾಗಾಗಿ ನಾನು ಬ್ಯಾಕನ್ನು ಕಡಿಮೆ ಮಾಡ್ಕೋತಾ ಇದ್ದೀನಿ. ಈಗ ನಮಗೆ ಉಳಿಯುವಂಥ ಮೆಜ ಮೆಷರ್ಮೆಂಟು ಐದು ಇಂಚು ಉಳ್ಕೊಳ್ಳುತ್ತೆ. ಈ ಐದು ಇಂಚಿಗೆ ನಾವು ಮಾರ್ಕ್ ಹಾಕ್ಕೊಂಡು ಈಗ ನಮಗೆ ಬ್ರಾಡ್ ಎಷ್ಟೇ ಬಂದ್ರೂ ತೊಂದರೆ ಇಲ್ಲ. ಸೊ ನಮಗೆ ಶೋಲ್ಡರ್ ಪಟ್ಟಿ ಕರೆಕ್ಟ್ ಆದರೆ ಸಾಕು. ಬ್ಯಾಕ್ ಡೀಪು ಅವರಿಗೆ ಡೀಪ್ ಬಂದು ಹನ್ನೊಂದು ಇಂಚಿದೆ, ಹನ್ನೊಂದು ಹನ್ನೊಂದುವರೆ ತ ನಡೆಯುತ್ತೆ. ಹಾಗಾಗಿ ನಾನು ಹನ್ನೊಂದುವರೆ ಇಂಚಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ. ಈಗ ನಮಗೆ ಇಲ್ಲಿ ಐದು ಇಂಚಿದೆ ಅಂತ ಹೇಳ್ಬಿಟ್ಟು ಇಲ್ಲೂ ಐದು ಇಂಚನ್ನು ಇಡೋಕ್ಕಾಗಲ್ಲ. ಸೊ ಈ ಇದು ಕೂಡ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಫಸ್ಟಿಗೆ ನಾವು ಬೋಟ್ ನೆಕ್ಕಿನ ಮೆಷರ್ಮೆಂಟ್ನ ಮಾರ್ಕ್ ಮಾಡೋಣ. ಈ ರೀತಿ ಮಾರ್ಕ್ ಹಾಕೋಬೇಕು. ಮೂರು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮೂರು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಇಲ್ಲಿ ತುಂಬ ಅಗಲ ಇರೋದ್ರಿಂದ ಮೂರು ಇಂಚಿಗೆ ಹೋದರೆ ತುಂಬ ಮೇಲಾದಂಗೆ ಆಗುತ್ತೆ, ಮೂರುವರೆ ತುಂಬ ಡೌನ್ ಆಗುತ್ತೆ. ಮೂರು ಕಾಲು ಇಂಚಿಗೆ ಕರೆಕ್ಟಾಗಿ ಮಾರ್ಕ್ನ ಮಾಡ್ಕೊಳ್ಳಿ. ಇವಾಗ ನಮಗೆ ಬ್ಯಾಕಲ್ಲಿ ಪಟ್ಟಿ ಇತ್ತು, ಒಂದು ಇಂಚಿನ ಪಟ್ಟಿ ಇರೋದ್ರಿಂದ ನಮಗೆ ಇಲ್ಲಿ ಈಗ ನಮಗೆ ಬ್ಯಾಕು ಒಂದು ಇಂಚು ಪಟ್ಟಿ ಇದೆ, ಒಂದು ಒನ್ ಪಾಯಿಂಟ್ ಪಟ್ಟಿ ಬರುತ್ತೆ. ನಮಗೆ ಸ್ಟಿಚಿಂಗ್ ಹೋಗಿ ಪಟ್ಟಿ ಬರಬೇಕಾಗಿದ್ರು ರೆಡಿ, ಆ ರೆಡಿ ಒಂದು ಇಂಚು. ಈಗ ನಾವು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೀವು ನಿಮಗೆ ಚಿಕ್ಕದಾಗಬೇಕು ಅಂದರೆ ಕಡಿಮೆನೇ ಮಾಡ್ಕೋಬೋದು, ದೊಡ್ಡದಾಗಬೇಕು ಪಟ್ಟಿ ಅನ್ನೋರು ದೊಡ್ಡದಾಗಿ ಇಟ್ಕೋಬೋದು. ಸೊ ನಾನೀಗ ಎರಡು ಇಂಚಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಮಾರ್ಕ್ ಮಾಡೋಣ. ಕರೆಕ್ಟಾಗಿ ಒಂದು ಲೈನ್ಸ್ ಹಾಕಿ ನೆಕ್ ಶೇಪಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಸ್ಕೇಲ್ ಇರೋದ್ರಿಂದ ಸ್ಕೇಲಲ್ಲಿ ನೀಟಾಗಿ ಬರುತ್ತೆ ಮಾರ್ಕು. ಈಗ ಇದರಲ್ಲೇ ನೀಟಾಗಿ ಮಾರ್ಕ್ ಹಾಕೊಳ್ಳೋಣ. ಪಟ್ಟಿಗೆ ಮೂರುವರೆಯಿಂದ ಮೂರು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕೋಬೇಕು. ಈ ರೀತಿ ಮೂರು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ನಿಮಗೆ ಡಿಸೈನು ತುಂಬ ಬ್ರಾಡಾಗಿ ಬೇಕು ಅಂದರೆ ಜಾಸ್ತಿ ಇಟ್ಕೋಬೇಕು, ಇಲ್ಲ ಕಡಿಮೆ ಬೇಕು ಅಂದರೆ ಕಡಿಮೆ ಇಟ್ಕೋಬೇಕು. ಯಾಕಂದರೆ ಎಲ್ಲರಿಗೂ ಎಲ್ಲ ನೆಕ್ಕುಗಳು ಸೂಟ್ ಆಗಲ್ಲ. ಸೊ ಹಾಗಾಗಿ ಈಗ ನಾನಿಲ್ಲಿ ಮೂರು ಮುಕ್ಕಾಲು ಇಂಚ್ ಇಟ್ಟಿದ್ದೆ, ಬಟ್ ಇಲ್ಲಿ ನಾಲ್ಕು ಕಾಲು ಇಂಚನ್ನು ಇಟ್ಕೋತಾ ಇದ್ದೀನಿ. ಈಗ ಇದಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಎರಡೂ ಕಡೆನೂ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ನಮಗೆ ಶೇಪ್ ಚೇಂಜ್ ಆಗುತ್ತೆ. ಇವಾಗ ರೌಂಡ್ ನೆಕ್ಕಿಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು.
ಸ್ವಲ್ಪ ಬಾಟಲ್ ಶೇಪಲ್ಲಿ ನೆಕ್ನ ಚೇಂಜ್ ಮಾಡಿದ್ದೀನಿ. ರೌಂಡ್ ಇದು ಸ್ಟ್ರೈಟಾಗಿರೋದನ್ನು ಸ್ವಲ್ಪ ಕ್ರಾಸ್ ಮಾಡ್ಕೊಂಡಿದ್ದೀವಿ. ಇದು ನಿಮ್ಮ ಚಾಯ್ಸು, ಸ್ಟ್ರೈಟಾಗಾದ್ರು ಮಾಡ್ಕೋಬೋದು, ಕ್ರಾಸಾಗಾದರೂ ಮಾಡ್ಕೋಬೋದು. ಸೊ ಇವಾಗ ಇದು ಕೂಡ ಬಾಟಲ್ ಶೇಪಲ್ಲಿ ನೆಕ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಆಲ್ಮೋಸ್ಟು ವರ್ಕ್ ಬ್ಲೌಸ್ಗಳಲ್ಲೆಲ್ಲ ತುಂಬ ಎಲಿಗೆಂಟಾಗಿ ಕಾಣಿಸ್ತಾ ಇದೆ, ನಾನೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಅವ್ರು ಕೇಳಿದ ನೆಕ್ಕಲ್ಲಿ ಸ್ವಲ್ಪ ಚೇಂಜ್ ಮಾಡಿದ್ದೀನಿ, ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇಲ್ಲಿ ನಾವು ಕಾಲಿಂಚು ಡೌನ್ ಮಾಡ್ಕೋಬೇಕು ನೆಕ್ಕು ವಿಡ್ತನ್ನು. ಇವಾಗ ಇದು ಕಂಪ್ಲೀಟಾಗಿ ಬ್ಯಾಕ್ ಮೆಷರ್ಮೆಂಟು ರೆಡಿಯಾಗಿದೆ. ಇದಿಷ್ಟು ಬ್ಯಾಕ್ ಪಾರ್ಟ್ನ ಮೆಷರ್ಮೆಂಟು.